ನಮಸ್ಕಾರ ಪ್ರಿಯ ವೀಕ್ಷಕರೇ, K J ನ್ಯೂಸ್ ಇಂಡಿಯಾ ವಾಹಿನಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಬೇಗೂರ್ ಗ್ರಾಮ ಪಂಚಾಯತ್ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಗುರುನಾಥ್ ಹರಿಜನ್ ಹಾಗೂ ಉಪಾಧ್ಯಕ್ಷರಾಗಿ ದ್ಯಾಮವ್ವ ಬಡಿಗೇರ್. ವರದಿ. ಬೇಗೂರ್ ಗ್ರಾಮ ಪಂಚಾಯತ್ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಗುರುನಾಥ್ ಹರಿಜನ್ ಹಾಗೂ ಉಪಾಧ್ಯಕ್ಷರಾಗಿ ದ್ಯಾಮವ್ವ ಬಡಿಗೇರ್ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಯಾಗಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಪರಶುರಾಮ್ ಸಾವಂತ್ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಎಸ್ ಉಳ್ಳಾಗಡ್ಡಿ, ರವಿ ಅಲ್ಲಾಪುರ್, ಪ್ರಭು ಅಂಗಡಿ, ಶಿವಲಿಂಗ್ ಮೂಗನವರ್, ಬಸವರಾಜ್ ನಂದಿ ಹಾಗೂ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಲ್ಲೇಶ್ ಮಿರ್ಜಿ, K J ನ್ಯೂಸ್ ಇಂಡಿಯಾ ವಾಹಿನಿ, ಬೇಗೂರ್.
ನಿಮಗೆಲ್ಲ ಅಭಿನಂದನೆಗಳು. ಆ, ಕಳೆದ ಒಂದು ಏಳೆಂಟು ತಿಂಗಳ ಹಿಂದೆ ಬಂದು ಉಪಾಧ್ಯಕ್ಷರ ಚುನಾವಣೆ ಮಾಡಿ ಹೋಗಿದ್ದೆ ನಾನು ಕೂಡ. ಆ, ಎಲ್ಲರೂ ಒಂದು ತಂಡವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಆ, ಎಲ್ಲರೂ ಕೆಲಸ ಮಾಡಿ ಆ, ಒಂದು ತಂಡವಾಗಿ ಒಳ್ಳೆ ಕೆಲಸಗಳು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಆಗ್ತಾ ಇದೆ. ಅಭಿವೃದ್ಧಿ ಕೆಲಸಗಳು ತಮ್ಮ ಮೂಲಕ ಆಗಲಿ. ಜನರ ನಿರೀಕ್ಷೆ ಬಹಳ ಇದೆ, ಆಶೋತ್ತರಗಳಿದೆ. ತಾವೆಲ್ಲ ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅಂತ ಹೇಳಿ ನೂತನ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ತಮ್ಮ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.